ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಏರಿಯಾಗಳನ್ನು ಇನ್ನೊಂದು ಏರಿಯಾಗೆ, ಮತ್ತು ಅಭಿವೃದ್ಧಿ ಆಗುವಂಥ ಏರಿಯಾಗಳನ್ನು ಬೇರೆ ಅಭಿವೃದ್ಧಿ ಇಲ್ಲದ ಏರಿಯಾಗಳಿಗೆ ಜಾಯಿನ್ ಮಾಡುವಂಥದ್ದು. ಒಟ್ಟಾರೆ political ಆಗಿ ಕಾಂಗ್ರೆಸ್ ಗೆಲ್ಲಬೇಕು ಅನ್ನೋ ಒಂದು ದೃಷ್ಟಿ ಇಟ್ಕೊಂಡು ಮಾಡಿದ್ದಾರೆ ಹೊರತು ಅಭಿವೃದ್ಧಿ ದೃಷ್ಟಿಯಿಂದ ಮಾಡಿಲ್ಲ. ಇದುವರೆಗೂ ಎರಡು ವರ್ಷ ಎರಡು ತಿಂಗಳಲ್ಲಿ ಒಂದೇ ಒಂದು ರೂಪಾಯಿನೂ ಕೂಡ ಅಭಿವೃದ್ಧಿಗೆ ಹಣ ಖರ್ಚು ಮಾಡ್ತಾ ಇಲ್ಲ. ಆ ದೃಷ್ಟಿಯಿಂದ ಬೆಂಗಳೂರನ್ನು ಒಡೆಯುವಂಥದ್ದಕ್ಕೆ ವಿರೋಧ. ಮತ್ತು ಇವಾಗ ಏನು ಮಾಡ್ತಾ ಇದ್ದಾರೆ ಐದು ಕಾರ್ಪೊರೇಷನ್, ಇದು ಬೆಂಗಳೂರಿಗೆ ಮುಂದಿನ ದಿನಗಳಲ್ಲಿ ಮಾರಕ ಆಗುತ್ತೆ. ಬೆಂಗಳೂರು ಒಂದು ರೀತಿ ಒಂದು ಅಭಿವೃದ್ಧಿಯಲ್ಲಿ ಒಂದು ಏರಿಯಾ ಅಭಿವೃದ್ಧಿ ಆದರೆ ಇನ್ನೊಂದು ಏರಿಯಾ ಅಭಿವೃದ್ಧಿ ಕುಂಠಿತ ಆಗ್ತದೆ. ತಾರತಮ್ಯ ಬಂದು ಒಂದು ಕಾರ್ಪೊರೇಷನ್ ಇನ್ನೊಂದು ಕಾರ್ಪೊರೇಷನ್ ಮಧ್ಯೆ ಜಗಳ ತಂದಿಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ವಿರೋಧ ಮಾಡಬೇಕು. ಇದಕ್ಕೆ ಕಾನೂನು ರೀತಿ ಹೋರಾಟ ಮಾಡುವಂಥದ್ದಕ್ಕೂ ನಾವು ಸುಪ್ರೀಂ ಕೋರ್ಟಲ್ಲಿ ಮತ್ತು ಹೈಕೋರ್ಟಲ್ಲಿ ಈಗಾಗಲೇ ಅದಕ್ಕೆ ಅಪೀಲ್ಗಳು ಮಾಡಿದರೆ ಅಲ್ಲಿ ಕಾನೂನು ಹೋರಾಟಗಳನ್ನು ಮಾಡ್ತೀವಿ. ಅದ್ರ ಮುಖಾಂತರ ಬೆಂಗಳೂರು ಒಟ್ಟಾಗಿರಬೇಕು ಅನ್ನೋ ಒಂದು ಘೋಷಣೆ ಏನಿದೆ ಆ ಪ್ರಕಾರ ನಾವು ಹೋಗ್ತೀವಿ.
ಸರ್, ಬಿಲ್ಲನ್ನು ತರ್ತೀವಿ, ಅಧಿವೇಶನದಲ್ಲಿ ಪಾಸ್ ಮಾಡ್ಕೋತೀವಿ ಅನ್ನೋ ಒಂದು ಚರ್ಚೆ ಕೂಡ ನಡೀತಾ ಇದೆ.
ನೋಡಿ, ಅವರು ನೂರ ಮೂವತ್ತಾರು ಜನ ಇದ್ದಾರೆ. ಅವ್ರು ಏನೇ ಮಾಡಿದ್ರು ಕೂಡ ಇದು ಜನವಿರೋಧಿ ಸರ್ಕಾರ. ಜನರ ವಿರೋಧವಾಗಿ ಬಿಲ್ಲನ್ನು ಜನ ಯಾರಾದರೂ ಬೆಂಗಳೂರನ್ನು ಒಬ್ಬರು ಅರ್ಜಿ ಕೊಟ್ಟು ಬೆಂಗಳೂರನ್ನ ಹೊಡೀರಿ ಅಂತ ಯಾರಾದರೂ ಸಾರ್ವಜನಿಕರು ಅರ್ಜಿ ಕೊಟ್ಟಿದ್ದಾರೆ ಇದುವರೆಗೂ? ಯಾರು ಕೊಟ್ಟಿಲ್ಲ. ಇವರೇ ವಾಲಂಟಿಯರ್ ಆಗಿ ಮಾಡ್ತಾ ಇದ್ದಾರೆ. ಅಂದ್ರೆ ಇವ್ರಿಗೆ ಬೆಂಗಳೂರು ಒಟ್ಟಾಗಿದ್ರೆ ಕಾರ್ಪೊರೇಷನ್ ಗೆಲ್ಲಕ್ಕಾಗಲ್ಲ ಅನ್ನೋದು ಅವ್ರ ತಲೆಯಲ್ಲಿ ಬಂದುಬಿಟ್ಟಿದೆ. ಯಾಕಂದ್ರೆ ನೂರೆಂಟು ತೆರಿಗೆಗಳು, ಪೆಟ್ರೋಲಿಂದ, ಹಾಲಿಂದ, ಆಲ್ಕೋಹಾಲು, ಇವಾಗ ಯಾವ್ದ್ಯಾವ್ದೋ ಈ ಖಾತ ಆ ಖಾತ ಏನೇನೋ ಮಾಡಿ ಗೊಂದಲ ಮಾಡಿ ಇಟ್ಬಿಟ್ಟವ್ರು. ಹಾಂ, ಹೈ ರೈಸ್ ಹಾಂ ಸಸ್ಸು, ಬಿಲ್ಡಿಂಗ್ ಬಿಲ್ಡಿಂಗ್ ಕಟ್ಟಿದ್ರೆ ಹಂಡ್ರೆಡ್ ರುಪೀಸ್ ಅದಕ್ಕೆ ದುಡ್ಡು ಲಂಚ ಕೊಡಬೇಕು ಸ್ಕ್ವೇರ್ ಫೀಟ್ಗೆ.
ಒನ್ ಪರ್ಸೆಂಟ್ ಸೆಸ್ ಅದಕ್ಕೂ.
ಈ ಥರದ್ದೆಲ್ಲ ಲೂಟಿ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಗೆಲ್ಲುವಂಥ ಕಾನ್ಫಿಡೆನ್ಸ್ ಇಲ್ಲ. ಅಟ್ಲೀಸ್ಟ್ ಭಾಗ ಮಾಡ ಆದ್ರೂ ಒಂದು ಎರಡಾರು ಕಾರ್ಪೊರೇಷನ್ ನಾವು ಗೆಲ್ಲೋಣ ಅನ್ನೋಕ್ಕೆ ಹೊರಟಿದ್ದಾರೆ. ಅವರ ಸೋನಿಯಾ ಗಾಂಧಿಗೆ ತೋರಿಸ್ಬೇಕು, ರಾಹುಲ್ ಗಾಂಧಿಗೆ ತೋರಿಸ್ಬೇಕು, ಅದಕ್ಕೋಸ್ಕರ ಅಷ್ಟಾದ್ರೂ ಮಖ ಉಳಿಸ್ಕೊಳೋಣ ಅಂತ ಹೊರಟಿದ್ದಾರೆ. ಅಷ್ಟು ಬಿಟ್ಟು ಬೇರೆ ಏನು ಇದರಲ್ಲಿ ಇಲ್ಲ.
ಸರ್, ಏಕತಾ
ಎರ್ ಎರಡನೇದು ಈ ಟನಲ್ ರೋಡ್ ಏನು ಮಾಡ್ತಾ ಇದ್ದಾರೆ, ನಾವು ಅಭಿವೃದ್ಧಿಗೆ ವಿರೋಧಿಗಳಲ್ಲ. ಇವರು ಟನಲ್ ರೋಡನ್ನು ಮಾಡಲಿ, ಫ್ಲೈಓವರನ್ನು ಮಾಡಲಿ, ಅಥವಾ ನೆಲದ ಮೇಲಿರೋ ರೋಡ್ಗಳು ಹಳ್ಳ ಬಿದ್ದಿದೆಯಲ್ಲ ಆ ರೋಡ್ ಮಾಡಿದ್ರು ನಮ್ದೇನು ಅಭ್ಯಂತರ ಇಲ್ಲ. ಆದರೆ ಸದುದ್ದೇಶ ಇರಬೇಕು. ಟನಲ್ ರೋಡ್ಗೆ ಏನೀಗ ಒಂದು ಡಿ ಪಿ ಆರ್ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ, ಅದು ಬ್ಲ್ಯಾಕ್ ಲಿಸ್ಟೆಡ್ ಕಂಪನಿ.
ಈ ಬೆಂಗಳೂರು ಟನಲ್ ಹೋಗಿ Nagpur tunnel paste and cut and paste ಮಾಡಿರೋದು ಮಾಧ್ಯಮದಲ್ಲಿ ಬಂದಿದೆ ಈಗಾಗಲೇ. ಸೊ ಅವನಿಗೆ ಎಷ್ಟು ಫೈನ್ ಹಾಕಿದ್ದಾರೆ? ಹದಿನೈದು ಲಕ್ಷ ಫೈನ್ ಹಾಕಿದ್ದಾರೆ. ಫೈನ್ ಹಾಕಿದ್ಮೇಲೆ ಅವನ್ನ ಬ್ಲ್ಯಾಕ್ ಲಿಸ್ಟಲ್ಲ ಅವನು ಮತ್ತೆ ಅವನಿಗೆ ಎಂಟು ಕೋಟಿ ರೂಪಾಯಿ ಒಂಬತ್ತು ಕೋಟಿ ರೂಪಾಯಿ ಅವನೇ ಮಾಡೋ ಅಂಥದ್ದು.
ರಾಮಕೃಷ್ಣ ಸರ್, ಒಂಚೂರು ಹಿಂದೆ.
ಇವಾಗೇ ಕಟ್ ಅಂಡ್ ಪೇಸ್ಟ್ನ ನಾಗ್ಪುರಕ್ಕೆ ಮಾಡಿದ್ದಾನೆ. ಇನ್ನೊಂದು ಸರಿ ಅವನು ಮಾಡಿದ್ರೆ ಇನ್ನೊಂದು ಸರಿ ಅದು ಚೆನ್ನೈಗೋ ಆಂಧ್ರಾಗೋ ಯಾವುದೋ ಒಂದು ಕಟ್ ಅಂಡ್ ಪೇಸ್ಟ್ ಮಾಡ್ತಾನೆ. ಅಂದರೆ ಬ್ಲ್ಯಾಕ್ ಲಿಸ್ಟ್ ಆಗಿರೋನ್ಗೆ ನೀವು ಇಂಥ ಒಂದು ಟನಲ್ ರೋಡು ಅಂದರೆ ಇದೊಂದು ಐತಿಹಾಸಿಕ ಒಂದು ತೀರ್ಮಾನ ಆಗಬೇಕಾಗಿತ್ತು. ಬ್ಲ್ಯಾಕ್ ಲಿಸ್ಟ್ ಆಗಿರೋನ್ ಕೊಟ್ಟರೆ ನೀವು ಬ್ಲ್ಯಾಕ್ ಮನಿ ಮಾಡೋಕ್ಕೆ ಮಾಡಿರೋಂಥ ಒಂದು ಸ್ಕೀಮ್ ಇದು. ಹಾಂ, ಟೋಲು ಟೋಲು ಈಗ ನೀವು ಒಂದು ಎರಡು ಕಡೆ ಬರಬೇಕಾದ್ರೆ ಸುಮಾರು ಏಳ್ನೂರಿಂದ ಎಂಟುನೂರು ರೂಪಾಯಿ ಬೇಕು. ಯಾರು ಕೊಡ್ತಾರಪ್ಪ? ಎಲ್ಲ ಬೆನ್ಸ್ ಕಾರ್ ಅವ್ರು ಮಾತ್ರ ಹೋಗ್ಬೋದು. ಯಾವ ಬೇರೆ ಮಾರುತಿ ಕಾರ್, ಆ ಕಾರ್ ಈ ಕಾರ್ ಯಾವುದೂ ಇಲ್ಲ. ಬೆನ್ಸ್ ಕಾರ್ ಓಡಾಡೋಕ್ಕೆ ಮಾಡ್ತಾರೆ. ಎಷ್ಟು ಜನ ಓಡಾಡ್ಬೋದು? ಅಂಥ ಜನಕ್ಕೋಸ್ಕರ, ಯಾರು ಬಡವ್ರಿಗೋಸ್ಕರ, ಸಾಮಾನ್ಯ ಮಿಡ್ಲ್ ಕ್ಲಾಸ್ ಪೀಪಲ್ ಏನಿದ್ದಾರೆ ಅವ್ರು ಓಡಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕಾಯ್ತು. ಏಳ್ನೂರು ರೂಪಾಯಿ ಕೊಟ್ಟು ಈ ರೋಡಲ್ಲಿ ಓಡಾಡೋರು ಯಾರಿದ್ದಾರೆ ಅಂದರೆ ಅವೈಜ್ಞಾನಿಕ. ನಾವು ವಿರೋಧಿಗಳಲ್ಲ, ನೀವು ಏನು ಬೇಕಾದರೂ ಮಾಡಿ, ಅದು ಜನಸಾಮಾನ್ಯರಿಗೆ ಸಹಾಯ ಆಗಬೇಕು. ಆ ದೃಷ್ಟಿಯಲ್ಲಿ ಇಟ್ಕೊಂಡು ಮಾಡಿದ್ರೆ ನಾವು ಅದನ್ನು ಸ್ವಾಗತ ಮಾಡ್ತೀವಿ. ನೀವು ಈ ಥರ ದುಡ್ಡು ಹೊಡೆಯೋ ಸ್ಕೀಮು, ಟೆಂಡರ್ ಕರೆದು ನಾವು ಹೊರಟೋಗೋಣ, ಆಮೇಲೆ ಯಾವನ ಏನಾನ ಮಾಡ್ಕೊಂಡ್ಲಿ ಲೂಟ್ ಹೊಡಿಯೋಣ ಅಂದರೆ ಇದಕ್ಕೆ ನಾವು ವಿರೋಧ ಇದ್ದೀರಿ. ಅಭಿವೃದ್ಧಿಗೆ ನಾವು ಸಹಕಾರ ಕೊಡ್ತೀವಿ, ಅದು ದುಡ್ಡು ಹೊಡೆಯುವಂಥದ್ದಕ್ಕೆ ವಿರೋಧ ಮಾಡ್ತೀವಿ. ಟನಲ್ ರೋಡನ್ನು ಕೂಡ ಸೈಂಟಿಫಿಕ್ ಆಗಿ ಮಾಡಬೇಕು. ನಮ್ದು ಯಾಕಂದ್ರೆ ಹಾರ್ಡ್ ರಾಕ್ ಇದೆ, ಹಾರ್ಡ್ ರಾಕ್ ಇದೆ, ಅದನ್ನು ಕೂಡ ಭಾಳ ಖರ್ಚು ಬರುವಂಥದ್ದು, ಅದನ್ನೆಲ್ಲ ನೋಡಿ ಮಾಡಬೇಕು. ಮತ್ತು ಈಗಾಗಲೇ ನೀವು ವೆಹಿಕಲ್ ಈಗ ಮೆಟ್ರೋ ಹೋಗ್ತಾ ಇದೆ, ಅಂಡರ್ಗ್ರೌಂಡ್ ಮೆಟ್ರೋ ಹೋಗ್ತಾ ಇದೆ, ಅದ್ರದ್ದು ಪಿಲ್ಲರ್ಸು ಎಲ್ಲ ಒಳಗಡೆ ಇದೆ ಈಗ ಆಲ್ರೆಡಿ. ನೀವು ಮತ್ತೆ ಅದ್ರ ಕೆಳಗಡೆ ಈ ಟನಲ್ ರೋಡ್ ಹೋದರೆ ಈ ಲೋಡ್ ಎಲ್ಲಿ ಕೂತ್ಕೊಳ್ಳುತ್ತೆ? ಸೇಫ್ಟಿನೇ ಇರಲ್ಲ. ಇದೆಲ್ಲ ಭಾಳ ಅಂದರೆ ಇದು ಭಾಳ ಬೆಂಗಳೂರನ್ನ ಒಂದು ರೀತಿ ಭೂಕಂಪದ ನಾಡ ಮಾಡೋಕ್ಕೆ ಹೋಗಬೇಡಿ. ಭೂಕಂಪ ಏನೂ ಇಲ್ಲ, ನಾವು ಬೆಂಗಳೂರು ಕೆಂಪೇಗೌಡರು ಹುಡುಕಿ ಕಟ್ಟಿದ್ದಾರೆ. ಏನು ಭೂಕಂಪ ಬರಬಾರ್ದು, ಪ್ರಳಯ ಬರಬಾರ್ದು, ಏನು ಬರಬಾರ್ದು ಅಂತ ನೋಡಿ ಕಟ್ಟಿರೋದು. ಈ ಸರ್ಕಾರ ಬಂದಮೇಲೆ ಅದನ್ನು ಭೂಕಂಪದ ಒಂದು ನಾಡಾಗಿ ಮಾಡೋಕ್ಕೆ ಹೋಗಬೇಡಿ. ಸೈಂಟಿಫಿಕ್ ಆಗಿ ಮಾಡಿ, will accept. ಈ ಕಥ ಹಾಂ ಹಾಂ ಹೆಬ್ಬಾಳು ಒಂದು ಫ್ಲೈಓವರ್ದು ದೊಡ್ಡ ಒಂದು ಲಾಬಿ ಮಾಡ್ತಾ ಇದ್ದಾರೆ.
ಹೆಬ್ಬಾಳು.
ಅದು ಸುಮಾರು ನಲವತ್ತೈದು ಎಕರೆ ಈಗಾಗಲೇ ಕೆ ಡಿ ಬಿ ಲ್ಯಾಂಡ್ ಇದೆ. ಹಿಂದೆ ಮೆಟ್ರೋದವರು ಅದನ್ನು ತಗೊಳಕ್ಕೆ ವ್ಯವಸ್ಥೆಗಳು ಮಾಡಿದ್ರು. ಅದನ್ನು ಮೊನ್ನೆ ಏನೋ ಮೀಟಿಂಗ್ ಮಾಡಿ ಒಂಬತ್ತು ಎಕರೆ ಮಾತ್ರ ಸಾಕು, ಉಳಿದಿದ್ದೆಲ್ಲ ಬಿಡಬೇಕು ಅಂತಾರೆ. ಅಂದರೆ ಪ್ರೈವೇಟ್ ಲಾಬಿಗೆ ಮಾಡೋದು. ನೀವು ಗೊತ್ತಿದ್ದಂಗೆ ಬೆಂಗಳೂರಲ್ಲಿ ಅದರಂಥ ಜಂಕ್ಷನ್ ಬೆಂಗಳೂರಲ್ಲಿ ಯಾವುದೂ ಇರೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಏರ್ಪೋರ್ಟು, ಮೆಟ್ರೋ, ಎವ್ರಿಥಿಂಗ್ ನಲವತ್ತೈದು ಎಕರೆ ಅಲ್ಲ, ನೂರು ಎಕರೆ ಇದ್ದರೂ ಅಲ್ಲಿ ಬೇಕು.
ಹಾಂ, ಎಲ್ಲ ಬರುವಂಥ ಹಬ್ ಅದು ಮುಂದಕ್ಕೆ.
ರೈಲು, ಬಸ್ಸು ಎಲ್ಲ ಜಂಕ್ಷನ್.
ಈಗ ನೀವು ಒಂಬತ್ತು ಎಕರೆ ಸಾಕು ಅಂತ ಪ್ಲ್ಯಾನ್ ಮಾಡ್ಕೊಂಡು ಉಳಿದಂಥ ಜಮೀನುಗಳನ್ನು ನೀವು ಪರಭಾರೆ ಮಾಡಿ ಯಾವುದೋ ಡೆವಲಪರ್ಗೆ ಕೊಡುವಂಥದ್ದಕ್ಕೆ ಮಾಡ್ತಾ ಇದ್ದೀರಾ.
ಈವನ್ ಏರ್ಪೋರ್ಟ್ ಚೆಕ್ ಇನ್ಗೂ ಅಲ್ಲೇ.
ಮುಂದೆ ಅದು ಏರ್ಪೋರ್ಟ್ ಚೆಕ್ ಇನ್ ಮಾಡೋಕೆ ಅಲ್ಲೇ ಬರ್ತತೆ ಪಾಯಿಂಟು, ರಿಂಗ್ ರೋಡು ಅಲ್ಲೇ ಬರುತ್ತೆ, ಬರುವಂಥ ಎಲ್ಲ vehicles, national highway, state highway, local roads ಎಲ್ಲ ಜಾಯಿನ್ ಆಗುವಂಥದ್ದು.
national highway ಅಂತ ಹಿಡಿದು.
ಅದನ್ನು ಲೂಟಿ ಮಾಡೋಕ್ಕೆ ಹೋಗ್ತಾ ಇದ್ದೀರಾ. ಇದ್ರ ವಿರುದ್ಧನೂ ಕೂಡ ಮುಂದಿನ ಅಧಿವೇಶನದಲ್ಲಿ ಇದ್ರ ಬಗ್ಗೆ ನಾವು ಚರ್ಚೆ ಮಾಡ್ತೀರಿ. ಈ ಖಾತಾ ಮಾಡ್ತಾ ಇದ್ದಾರೆ, ಅಲ್ಲ ಸಾರಿ, ಎ ಖಾತಾಯಿಂದ ಬಿ ಖಾತಾಯಿಂದ ಎ ಖಾತಾ ಮಾಡ್ತಾ ಇದ್ದಾರೆ.
ಎ ಖಾತಾ ಬಿ ಖಾತಾ, ಬಿ ಖಾತಾ ಅಂತೂ ಎ ಖಾತಾ.
ನಾವು ಅದನ್ನು ಸ್ವಾಗತ ಮಾಡ್ತೀರಿ. ಆದರೆ ನೀವು ಅದನ್ನು ಲೂಟಿ ಹೊಡೆಯೋಕ್ಕೆ ಅವಕಾಶ ಮಾಡ್ಕೊಡ್ಬಾರ್ದು. ಈಗ ಯಾರ್ಯಾರಿಗೆ ಕರೆಂಟ್ ಸಿಕ್ಕಿಲ್ಲ, ಲಕ್ಷಾಂತರ ಜನ ಕರೆಂಟ್ ಸಿಗದೆ ಸ್ಟಾಪ್ ಮಾಡಿದ್ದೀರಾ, ನೀರು ಸಂಪರ್ಕ ಸ್ಟಾಪ್ ಮಾಡಿದ್ದೀರಾ. ನಿಮಗೆ ಏನು ಪರ್ಮಿಷನ್ ಬೇಕು, ಎನ್ ಒ ಸಿ ಬೇಕು, ಈ ಈ ಸವಾಲುಗಳನ್ನು ಎತ್ತಿ ಅದಕ್ಕೆ ತೊಂದರೆ ಕೊಡ್ತಾ ಇದ್ದೀರಾ. ತೊಂದರೆ ಕೊಡಬೇಡಿ. ಖಾತಾನೂ ಕೂಡ
ಮಹಾನಗರದ ಬಿಜೆಪಿಯಲ್ಲ ಹಿರಿಯ ಶಾಸಕರು ಕೂತು ಚರ್ಚೆ ಮಾಡಿ ಬೆಂಗಳೂರು ಮಹಾನಗರದ ಜ್ವಲಂತ ಸಮಸ್ಯೆಗಳ ಬಗ್ಗೆ ಇವತ್ತು ರಾಜ್ಯ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಸ್ತುವಾರಿ ಸಚಿವರು ಡಿ ಕೆ ಶಿವಕುಮಾರ್ ಅವರು ಇದ್ದರೂ ಸಹ ಬೆಂಗಳೂರು ಮಹಾನಗರದ ಅಭಿವೃದ್ಧಿಯ ವಿಚಾರದಲ್ಲಿ ಯಾವುದೊಂದು ವೈಜ್ಞಾನಿಕವಾಗಿ ಯಾವುದನ್ನು ಕೂಡ ಆಲೋಚನೆ ಮಾಡ್ದೇನೆ, ಅದು ಅಂಡರ್ಗ್ರೌಂಡ್ ಟನಲ್ ರಸ್ತೆ ಇರ್ಬೋದು ಮತ್ತು ಬಿ ಬಿ ಎಂ ಪಿನ ಐದು ವಿಭಾಗವಾಗಿ ವಿಂಗಡಿಸುವಂಥ ಒಂದು ಅವೈಜ್ಞಾನಿಕ ತೀರ್ಮಾನ ಇವತ್ತು ಕಾಂಗ್ರೆಸ್ ಸರ್ಕಾರ ಏನು ಮಾಡಿದೆ. ಇವು ಯಾವುದೇ ತೀರ್ಮಾನಗಳು ಬೆಂಗಳೂರು ಮಹಾನಗರದ ಅಭಿವೃದ್ಧಿಗೆ ಪೂರಕವಾಗಿಲ್ಲ. ಬೆಂಗಳೂರು ಮಹಾನಗರವನ್ನು ಐದು ವಿಭಾಗವಾಗಿ ವಿಂಗಡಿಸೋದ್ರ ಮುಖೇನ ದೊಡ್ಡ ಒಂದು ಅನ್ಯಾಯವನ್ನು ಮಾಡ್ತಾ ಇದ್ದಾರೆ. ಇದು ಅಭಿವೃದ್ಧಿಯ ಪೂರಕವಾಗಿ ನಿಶ್ಚಿತವಾಗಿಲ್ಲ. ಈ ರೀತಿ ಮುಂಬೈ ಇರ್ಬೋದು, ದೇಶದ ಬೇರೆ ಬೇರೆ ಮಹಾನಗರಗಳಲ್ಲಿ ಈ ರೀತಿ ಪ್ರಯೋಗಗಳನ್ನು ಮಾಡಿ ಅದೆಲ್ಲವೂ ಕೂಡ ವಿಫಲವಾಗಿರ್ತಕ್ಕಂಥದ್ದು. ಹಾಗಾಗಿ ಅದೇ ಪ್ರಯತ್ನ ಇವತ್ತು ಬೆಂಗಳೂರಿನಲ್ಲಿ ಮುಂದುವರಿಸ್ಕೊಂಡು ಹೊರಟಿರ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿ ಅವತ್ತು ಕೂಡ ನಾವು ವಿರೋಧ ಮಾಡಿದ್ದೇವೆ, ಇವತ್ತು ಕೂಡ ವಿರೋಧ ಮಾಡ್ತೇವೆ, ಮುಂದೆನೂ ಕೂಡ ಇದನ್ನು ವಿರೋಧ ಮಾಡ್ತೇವೆ. ಅಂಡರ್ಗ್ರೌಂಡ್ ಟನಲ್ ರಸ್ತೆ ಬಗ್ಗೆ ಮಾನ್ಯ ಅಶೋಕ್ ಅವರು ಹೇಳಿದರು. ಇದು ಯಾವುದು ಕೂಡ ವೈಜ್ಞಾನಿಕವಾಗಿ ಚರ್ಚೆ ಮಾಡಿ ಇದರ ಸಾಧಕ ಬಾಧಕಗಳನ್ನು ಹೇಗೆ ಯಾವುದು ಕೂಡ ಚರ್ಚೆ ಮಾಡ್ದೇನೆ ಆತುರ ಆತುರವಾಗಿ ಇದು ಟೆಂಡರನ್ನು ಕರೀತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಮುಂದೆ ಹೊರಟಿರ್ತಕ್ಕಂಥದ್ದು ಖಂಡಿತ ಸರಿಯಲ್ಲ.
Black list.
ಇವತ್ತು ಬ್ಲ್ಯಾಕ್ ಲಿಸ್ಟಿಗೆ ಸೇರಿರ್ತಕ್ಕಂಥ ಕಂಪ್ನಿಗಳನ್ನು ಕೂಡ ಸೇರಿಸ್ಕೊಂಡು ಇವತ್ತು ಆತುರವಾಗಿ ಇವತ್ತು ರಾಜ್ಯ ಸರ್ಕಾರ ಹೊರಟಿದೆ, ಡಿ ಕೆ ಶಿವಕುಮಾರ್ ಹೊರಟಿದ್ದಾರೆ ಅಂತ ಹೇಳಿದ್ರೆ ಇದರ ಹಿಂದೆ ನಿಜವಾಗ್ಲೂ ಕೂಡ ಅಭಿವೃದ್ಧಿಯ ಬಗ್ಗೆ ಚಿಂತನೆ ಇದೆಯೋ ಅಥವಾ ಬೇರೆ ಆಲೋಚನೆಗಳಿದೆಯೋ ಅಂತೇಳಿ ಇವತ್ತು ಜನರು ಕೂಡ ಅದು ಪ್ರಶ್ನೆ ಮಾಡ್ತಾ ಇದ್ದಾರೆ. ಇವತ್ತಾಗಲೇ ಇವತ್ತು ಸಾವಿರ ಸಾವಿರ ಮನೆಗಳು ಇವತ್ತು ಗೃಹ ಪ್ರವೇಶ ಮಾಡಬೇಕು ಅಂತೇಳಿ ಕಾದು ಕುಳಿತಿದ್ದಾರೆ. ಇವತ್ತು ಎನ್ ಒ ಸಿಗಳು ಸಿಗ್ತಾ ಇಲ್ಲ. ಅಂದರೆ ಇವತ್ತು ಒಂದು ರೀತಿ ವಿಚಿತ್ರವಾಗಿರ್ತಕ್ಕಂಥ ಪರಿಸ್ಥಿತಿ ಸನ್ನಿವೇಶ ಇವತ್ತು ಸೃಷ್ಟಿಯಾಗಿದೆ. ಇದ್ರ ಬಗ್ಗೆ ರಾಜ್ಯ ಸರ್ಕಾರಕ್ಕಾಗಲಿ, ಡಿ ಕೆ ಶಿವಕುಮಾರ್ ಅವರಿಗಾಗಲಿ ಯಾರೂ ಕೂಡ ಇದ್ರ ಬಗ್ಗೆ ಚಿಂತನೆಯನ್ನು ಕೂಡ ಮಾಡ್ತಾ ಇಲ್ಲ. ಹಾಗಾಗಿ ಎಲ್ಲ ವಿಚಾರಗಳನ್ನು ಇಟ್ಕೊಂಡು ಇವತ್ತು ಸಮಗ್ರವಾಗಿ ನಾವು ಚರ್ಚೆ ಮಾಡಿದ್ದೇವೆ. ನಿನ್ನೆ ದಿನ ಮಾನ್ಯ ಮುಖ್ಯಮಂತ್ರಿಗಳು ರಾಜ್ಯದಲ್ಲಿ ಇವತ್ತು ರಸಗೊಬ್ಬರ ಮತ್ತು ಬಿತ್ತನೆ ಬೀಜ ಈ ಸಮಸ್ಯೆಗಳೇನು ಉಂಟಾಗಿದೆ, ಇವತ್ತು ರಸಗೊಬ್ಬರದ ಬಗ್ಗೆ ಇವತ್ತು ಕೇಂದ್ರ ಸರ್ಕಾರಕ್ಕೆ ಗೌರವಾನ್ವಿತ ಸಚಿವರಿಗೆ ಪತ್ರನ ಬರೆದಿದ್ದಾರೆ, ನಡ್ಡಾ ಅವರಿಗೆ ಪತ್ರನ ಬರೆದಿದ್ದಾರೆ. ನಾನು ರಾಜ್ಯದ ಮುಖ್ಯಮಂತ್ರಿ ಕೇಳೋದಕ್ಕೆ ಇಚ್ಛೆ ಪಡ್ತೇನೆ, ಈ ಬಾರಿ ಮುಂಗಾರು ಇಪ್ಪತ್ತು ಇಪ್ಪತ್ತೈದು ದಿನಗಳ ಮುಂಚಿತವಾಗಿ ಪ್ರಾರಂಭ ಆಗಿದೆ. ಹವಾಮಾನ ಇಲಾಖೆ ಮುಂಚೆನೆ ಮುನ್ಸೂಚನೆಗಳನ್ನು ನೀಡಿದ್ರೂ ಸಹ ರಾಜ್ಯ ಸರ್ಕಾರ ಆಗಲಿ, ಕೃಷಿ ಸಚಿವರಾಗಲಿ ಯಾವುದೇ ಒಂದು ಪೂರ್ವ ತಯಾರಿ ಇಲ್ಲ ಇಲ್ಲದೆ ಇರುವ ಕಾರಣ ಇವತ್ತು ರೈತರು ಇವತ್ತು ಬೀದಿಗಿಳಿದು ಹೋರಾಟವನ್ನು ಪ್ರಾರಂಭ ಮಾಡಿದ್ದಾರೆ. ಗುಲ್ಬರ್ಗದಲ್ಲಿರ್ಬೋದು, ಗದಗು, ಕೊಪ್ಪಳ, ದಾವಣಗೆರೆನಲ್ಲೂ ಕೂಡ ಇವತ್ತು ರೈತರು ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದಾರೆ. ನಿನ್ನೆ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಇವತ್ತು ಶಾರ್ಟೇಜ್ ಇದೆ, ಕೇಂದ್ರ ಸರ್ಕಾರದಿಂದ ನಮಗೆ ಸಹಕಾರ ನೀಡ್ತಾ ಇಲ್ಲ. ಅಂದರೆ ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂರಿಸುವಂಥ ಕೆಲಸ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಮಾಡ್ತಾ ಇದ್ದಾರೆ. ನಮಗೆ ಗೊತ್ತಿರಬೇಕು, ಇವತ್ತು ಜುಲೈ ಹಂತ ಜುಲೈ ಅಂತ್ಯಕ್ಕೆ ಕೇಂದ್ರದಿಂದ ಇವತ್ತು ಎಂಟು ಲಕ್ಷದ ಎಪ್ಪತ್ತ್ಮೂರು ಸಾವಿರ ಮೆಟ್ರಿಕ್ ಟನ್ನಷ್ಟು ಇವತ್ತು ರಸಗೊಬ್ಬರ ರಾಜ್ಯಕ್ಕೆ ಬಂದಿರುವಂಥದ್ದು. ನಮ್ಮ ನಿರೀಕ್ಷೆ ಇದ್ದದ್ದು ಆರು ಲಕ್ಷದ ಮೂವತ್ತೊಂದು ಸಾವಿರ ಮೆಟ್ರಿಕ್ ಟನ್. ಅಂದರೆ ನಮ್ಮ ರಾಜ್ಯ ಸರ್ಕಾರದ ಅಪೇಕ್ಷೆಯನ್ನು ಮೀರಿ ಇವತ್ತು ಎಂಟು ಲಕ್ಷ ಎಪ್ಪತ್ತ್ಮೂರು ಸಾವಿರ ಮೆಟ್ರಿಕ್ ಟನ್ ಅಷ್ಟು ರಸಗೊಬ್ಬರ ಬಂದಿದೆ. ಆದರೆ ರಾಜ್ಯ ಸರ್ಕಾರ ಪೂರ್ವ ತಯಾರಿ ಯಾಕಿಲ್ಲ ಅಂತ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಈಗ ಉದಾಹರಣೆಗೆ ಗುಲ್ಬರ್ಗದಲ್ಲಿ ಅಲ್ಲಿ ತೊಗರಿ ಅತಿ ಹೆಚ್ಚು ಬೆಳೀತಾ ಇದ್ದಾರೆ, ಅಲ್ಲಿ ಎಷ್ಟು ರಸಗೊಬ್ಬರ ಸ್ಟಾಕ್ ಇಡಬೇಕಾಗಿತ್ತು, ಗದಗಲ್ಲಿ ಎಷ್ಟು ಇರಬೇಕಾಗಿತ್ತು, ಶಿವಮೊಗ್ಗ ಜಿಲ್ಲೆಯಲ್ಲಿ ಎಷ್ಟು ಇರಬೇಕಾಗಿತ್ತು, ಇದು ಯಾವುದೇ ಒಂದು ಪೂರ್ವಪರ ಲೆಕ್ಕಾಚಾರವನ್ನು ಇಟ್ಕೊಳ್ದೇನೆ ಇವತ್ತು ರೈತರಿಗೆ ಇವತ್ತು ಆತಂಕದ ಸ್ಥಿತಿಯನ್ನ ಇವತ್ತು ನಿರ್ಮಾಣ ಆಗಿದ್ದಾರೆ ಅಂತ ಆಗಿದೆ ಅಂತ ಹೇಳಿದ್ರೆ ಅದು ರಾಜ್ಯ ಸರ್ಕಾರದ ಹೊಣೆನೆ, ರಾಜ್ಯ ಸರ್ಕಾರದ ವೈಫಲ್ಯ, ಕೃಷಿ ಸಚಿವರ ಒಂದು ವೈಫಲ್ಯ ಇದು. ಇವರ ವೈಫಲ್ಯಗಳನ್ನು ಮುಚ್ಚಿ ಹಾಕಿಕೊಳ್ತಕ್ಕಂಥ ನಿಟ್ಟಿನ ಇವತ್ತು ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂರಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಇದು ಖಂಡನಾರ್ಹ ಇದು. ಹಾಗಾಗಿ ಈ ವಿಚಾರವನ್ನು ಹಿಡ್ಕೊಂಡು ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ರಾಜ್ಯಾದ್ಯಂತ ನಮ್ಮ ರೈತ ಮೋರ್ಚಾ ವತಿಯಿಂದ ಹೋರಾಟಗಳನ್ನು ಕೂಡ ನಾವು ಮಾಡೋರಿದ್ದೇವೆ. ಆದರೆ ನಾನಿವತ್ತು ಆಗ್ರಹ ಮಾಡ್ತೇನೆ, ಮಾನ್ಯ ಕೃಷಿ ಸಚಿವರು ಇದ್ರ ಬಗ್ಗೆ ಎಚ್ಚರ ವಹಿಸಿ ಎಲ್ಲಿ ರೈತರಿಗೆ ಇವತ್ತು ತೊಂದರೆ ಆಗ್ತಾದೆ ನೋಡಿ. ಇನ್ನೊಂದು ಕಡೆ ಇವತ್ತು ದುಪ್ಪಟ್ಟು ದರದಲ್ಲಿ ಇವತ್ತು ಬಿತ್ತನೆ ಬೀಜ, ರಸಗೊಬ್ಬರವನ್ನು ಕೂಡ ಮಾರ್ತಾ ಇದ್ದಾರೆ. ಅಂದರೆ ಕಳ್ಳದಂಧೆನೂ ಕೂಡ ಈಗ ನಡೀತಾ ಇದೆ. ಎಲ್ಲಿ ಕಾಂಗ್ರೆಸ್ ಸರ್ಕಾರ ಇರ್ತದೋ ಅಲ್ಲಿ ದಲ್ಲಾಳಿಗಳ ಕಾಟ ಹಿಂದಿನಿಂದನೂ ಕೂಡ ನಾವು ನೋಡ್ಕೊಂಡು ಬಂದಿದ್ದೇವೆ. ಹಾಗಾಗಿ ಎಲ್ಲೋ ಒಂದು ಕಡೆ ರಾಜ್ಯ ಸರ್ಕಾರದ ಒಂದು ಪೂರ್ವಪರ ಯೋಜನೆನ ಮಾಡದೇ ಇರ್ತಕ್ಕಂಥ ಪರಿಣಾಮ ಏನಪ್ಪ ಅಂತ ಹೇಳಿದ್ರೆ, ಎಲ್ಲ ಕಡೆ ಹೊತ್ತು ಕಳ್ಳದಂಧೆ ನಡೀತಾ ಇದೆ. ರೈತರು ಎರಡು ಪಟ್ಟು ಮೂರು ಪಟ್ಟು ಕೊಟ್ಟು ಬಿತ್ತನೆ ಬೀಜವನ್ನು ಕೂಡ ಖರೀದಿ ಮಾಡ್ತಾ ಇದ್ದಾರೆ. ರಸಗೊಬ್ಬರ ಒಂದು ಆರ್ಟಿಫಿಷಿಯಲ್ ಒಂದು ಇದನ್ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಇವೆಲ್ಲವೂ ಕೂಡ ಎಲ್ಲೊಂದು ಕಡೆ ರಾಜ್ಯ ಸರ್ಕಾರ ಇವತ್ತು ರೈತರಿಗೆ ಇವತ್ತು ಅನ್ಯಾಯ ಮಾಡ್ತಾ ಇದೆ. ಇವೆಲ್ಲ ವಿಚಾರಗಳನ್ನು ಹಿಡ್ಕೊಂಡು ನಾವು ಕೂಡ ಹೋರಾಟವನ್ನು ಕೂಡ ಮಾಡ್ತೇವೆ. ಈಗಲೂ ಕೂಡ ಕಾಲ ಮಿಂಚಿಲ್ಲ. ಕೃಷಿ ಸಚಿವರು ಮೊನ್ನೆ ಹೇಳಿದ್ದಾರೆ, ಯಾವುದೇ ಕೊರತೆ ಇಲ್ಲ, ಇವತ್ತು ರಸಗೊಬ್ಬರ ಸ್ಟಾಕ್ ಇದೆ ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ. ಇಷ್ಟಂದ್ರೂ ಸಹ ರೈತರು ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಎಲ್ಲೋ ಒಂದು ಕಡೆ ರಾಜ್ಯ ಸರ್ಕಾರ ವೈಫಲ್ಯ ಇವತ್ತು ಎತ್ ಕಾಣ್ತಾ ಇದೆ. ಈ ನಿಟ್ಟಲ್ಲಿ ರಾಜ್ಯ ಸರ್ಕಾರಕ್ಕೆ ನಾವು ಇವತ್ತು ಎಚ್ಚರಿಕೆಯನ್ನು ಕೊಡೋದಕ್ಕೂ ಕೂಡ ಇಚ್ಛೆ ಪಡ್ತೇವೆ. ರೈತರಿಗೆ ತೊಂದರೆ ಆಗದ ರೀತಿಯಲ್ಲಿ ಇವತ್ತು ಈ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಕ್ರಮನ ಕೈಗೊಳ್ಳಬೇಕು ಅಂತೇಳಿ ನಾವು ಆಗ್ರಹವನ್ನು ಮಾಡ್ತಾ ಇದ್ದೇವೆ.
ಸರ್, ಯತೀಂದ್ರ ಸಿದ್ದರಾಮಯ್ಯ ಹೇಳಿದ್ದಾರೆ, ಆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ಗಿಂತ ಸಿದ್ದರಾಮಯ್ಯ ಅವ್ರ ಕೊಡುಗೆ ದೊಡ್ಡದು ಮೈಸೂರು.
ಮೈಸೂರು ಅಭಿವೃದ್ಧಿಗೆ
ಹೇಳಿದ್ರೆ ಡಾಕ್ಟರ್ ಅಶ್ವಥ್ ನಾರಾಯಣ ಅವರೇ ಹೇಳಿದ್ದಾರೆ, ಸುಮ್ಮನೆ ಅಂತ ಪುಣ್ಯಾತ್ಮರನಿಗೆ ಪುಣ್ಯಾತ್ಮರಿಗೆ ತುಲನೆ ಮಾಡಿಕೊಂಡು ಅವ್ರಿಗೂ ಅಪಮಾನ ಮಾಡ್ತಕ್ಕಂಥ ಕೆಲಸ ಅವ್ರು ಮಾಡಬಾರ್ದು. ಸಿದ್ದರಾಮಯ್ಯನವರೇನೋ ಏನೋ ಅವ್ರ ವ್ಯಕ್ತಿತ್ವ ಏನೋ ರಾಜ್ಯದ ಜನ ನೋಡಿದ್ದಾರೆ, ಇವತ್ತು ನೋಡ್ತಾ ಇದ್ದಾರೆ ಎಲ್ಲದನ್ನು ಕೂಡ. ಹಾಗಾಗಿ ಸುಮ್ಮನೆ ಈ ರೀತಿ ಹುಚ್ಚು ಹೇಳಿಕೆಗಳನ್ನು ನೀಡೋದ್ರ ಮೂಲಕ ಸಿದ್ದರಾಮಯ್ಯನವ್ರನ್ನ ಅಟ್ಟಕ್ಕೇರಿಸ್ತಕ್ಕಂಥ ಕೆಲಸನ ಮಾಡ್ತಾರೆ. ಅದರಿಂದ ಅವ್ರಿಗೂ ಪ್ರಯೋಜನ ಇಲ್ಲ, ರಾಜ್ಯಕ್ಕೂ ಪ್ರಯೋಜನ ಇಲ್ಲ.